ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ರಾಮ್, ಪ್ರೇಮ, ಮಹಾದೇವ, ಕಾವ್ಯ ಎಲ್ಲರೂ ಕೂಡ ಅತ್ತೆ ಮನೆಗೆ ಬಂದಿರ್ತಾರೆ. ಅಲ್ಲಿ ಪದೇ ಪದೇ ಸ್ನೇಹ ಕಾಲ್ ಮಾಡ್ತಾನೆ ಇರ್ತಾಳೆ ರಾಮ್ಗೆ. ಯಾಕೆ ರಾಮ್ ನೀಗ ಹೀಗೆ ಮಾಡಿದೆ, ಅಲ್ಲಿಗೆ ಹೋಗಿದ್ದು ನೀನು ಸರಿನಾ? ನೀನು ಅಲ್ಲಿಗೆ ಹೋದ್ಮೇಲೆ ಪ್ರೇಮನ ನೀನು ಒಪ್ಕೊಂಡಂಗೆ ಆಯಿತು. ಅದು ದೊಡ್ಡಮ್ಮ ಹೇಳಿದ್ರು ಅಂತ ಬಂದೆ ಸ್ನೇಹ, ಅರ್ಥ ಮಾಡ್ಕೋ ಸ್ವಲ್ಪ ಹೇಳಿದ್ದನ್ನು. ಹೀಗೆ ಪದೇ ಪದೇ ಫೋನ್ ಮೇಲೆ ಫೋನು ಮಾಡ್ತಿರ್ಬೇಡ ಆಯಿತಾ? ಯಾವುದೋ ಸರ್ಜರಿ ಇದೆ ಅಂತ ಹೇಳಿಬಿಟ್ಟು ನೀನು ಅಲ್ಲಿಂದ ಹೊರಟ್ಬಿಟ್ಟು ಬಾ ರಾಮ್ ಅಂತ ಹೇಳ್ತಿರ್ತಾರೆ. ಇಲ್ಲ, ಹಾಗೆಲ್ಲ ಮಾಡೋಕ್ಕಾಗಲ್ಲ ಸ್ನೇಹ, ಅದು ದೊಡ್ಡಮ್ಮಂಗೆ ಗೊತ್ತಾದರೆ ತುಂಬ ಬೇಜಾರು ಮಾಡ್ಕೋತಾರೆ, ಸ್ವಲ್ಪ ಅರ್ಥ ಮಾಡ್ಕೊ, ನೀನು ಫೋನ್ ಇಡು, ನಾನು ನಾಳೆ ಬರ್ತೀನಿ ಅಂತ ಹೇಳ್ತೀನಿ ಅಂತಾನೆ. ನಾಳೆ ಖಂಡಿತ ನಾನು ಬಂದೇ ಬರ್ತೀನಿ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾಳೆ. ನೋಡು, ನಾನು ಎಷ್ಟು ಪ್ರೀತಿ ಮಾಡ್ತೀನಿ, ಅವನು ನನ್ನ ಎಷ್ಟು ಅವಾಯ್ಡ್ ಮಾಡ್ತಿದ್ದಾನೆ, ಛೇ ಹೇಗಾದರೂ ಮಾಡಿ ಅವನನ್ನು ಅಲ್ಲಿಂದ ಕರೆಸ್ಬೇಕು ಅಂತ ಹೇಳ್ಬಿಟ್ಟು ಸ್ನೇಹ ಅನ್ಕೋತಿರ್ತಾಳೆ. ಇನ್ನೊಂದು ಕಡೆ ಮಹಾದೇವ ಮತ್ತು ಸತ್ಯನಾರಾಯಣ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಹೌದು, ಎಲೆಕ್ಷನ್ ಬಗ್ಗೆ ಮಾತಾಡ್ತಾರೆ. ಎಲೆಕ್ಷನ್ ಅಷ್ಟೊಂದು ಹುಮ್ಮಸ್ಸಿಲ್ಲ, ನಿಮ್ಮೂರಲ್ಲೇ ಬೇರೆ ನಮ್ಮೂರಲ್ಲೇ ಬೇರೆ ಅಂತ ಎಲ್ಲ ಮಾತಾಡಿಕೊಂಡು ಕೂತಿರ್ತಾರೆ. ರಾಮ್ ಕೂಡ ಅಲ್ಲೇ ಬರ್ತಾನೆ. ಆಗ ಪ್ರೇಮ ಜ್ಯೂಸ್ ಬಂತು ತಗೊಳ್ಳಿ ಎಲ್ಲರೂ ಕೂಲಾಗಿದೆ ಅಂತ ಹೇಳ್ಬಿಟ್ಟು ಜ್ಯೂಸನ್ನ ತಗೊಂಡು ಬರ್ತಾ ಇರ್ತಾರೆ. ಜ್ಯೂಸನ್ನ ತಗೊಳ್ಳಿ ರಾಮ್, ತಗೊಳ್ಳಿ ಅಪ್ಪ ಅಂತ ಹೇಳ್ಬಿಟ್ಟು ಕೊಡ್ತಾಗ ಕಾವ್ಯ ನೀನು ಯಾಕಮ್ಮ ನಿಂತಿದ್ದೀಯ, ಹೋಗು ನಿನ್ನ ಗಂಡಂಗೆ ಜ್ಯೂಸ್ ಕೊಡೋಗು. ಏನು ಜ್ಯೂಸಾ? ನಾನಾ? ನೀನು ನಿನ್ನ ಗಂಡಗೆ ತಂದಿದ್ದೀಯ ಜ್ಯೂಸಾ ಅಂತ ನನಗೆ ಗೊತ್ತು, ಹೋಗಮ್ಮ ಕೊಡು ಅಂತ ಹೇಳ್ತಾರೆ. ನಿನ್ನ ರೂಮಲ್ಲಿ ಎಷ್ಟು ಪ್ರೀತಿಯಿಂದ ಇರ್ತೀಯ ಅಂತ ನಮಗೆಲ್ಲ ಗೊತ್ತು, ಹೋಗಮ್ಮ. ಅಯ್ಯಯ್ಯೋ ಏನಿದು, ಏನೋ ಅನ್ಕೊಬಿಟ್ಟಿದ್ದಾರೆ ಅಂತ ಅನ್ಕೋತಿರ್ತಾರೆ. ನಾನು ಅವನ ಕಾಲು ಬಿದ್ದಿದ್ದೇನೆ, ಇವ್ರು ಏನೋ ಅನ್ಕೊಂಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈ ಏನು ಕಾಡು ರಾಕ್ಷಸಿ ಏನೋ ಇದೆಯಲ್ಲ ಕೇಳೋಕ್ಕೊಂಥರ ಚೆನ್ನಾಗಿದೆ ಅಂತ ಹೇಳ್ತಿರ್ತಾರೆ. ಜ್ಯೂಸನ್ನ ಕೊಡ್ತಾರೆ. ಆಗ ಘಟ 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 ಅಂತ ಹೇಳ್ಬಿಟ್ಟು ಜ್ಯೂಸನ್ನ ಜೋರಾಗಿ ಕುಡಿದ್ಬಿಡ್ತಾರೆ. ಏನಿದು ಹಿಂಗೆ ಕುಡಿತಿದ್ದೀರಾ ಅಂತ ಎಲ್ಲರೂ ಕೂಡ ನೋಡ್ತಿರ್ತಾರೆ. ಏ ತುಂಬ ದಾವಾಗಿತ್ತಲ್ಲ ಹಾಗಾಗಿ ಕುಡಿದ್ಬಿಟ್ಟೆ ಅಂತ ಹೇಳ್ತಾರೆ. ಇನ್ನೊಂದು ಗ್ಲಾಸ್ ಕೊಡ್ಲಾ ಅಳಿ ಅಂದರೆ, ಹಾಂ ಇನ್ನೊಂದು ಗ್ಲಾಸ್ ಕೊಡಿ ಅತ್ತೆ ಅಂತ ಹೇಳ್ತಿರ್ತಾರೆ. ಹಾಗೆ ಎಲ್ಲರೂ ಕೂಡ ಮಾತಾಡಿಕೊಂಡು ಕೂತಿರ್ಬೇಕಾದ್ರೆ ಅದೇ ಟೈಮ್ಗೆ ಆ ಊರಿನ ಪಾಪಣ್ಣ ಅನ್ನೋರು ಹಿರಿ ಮನುಷ್ಯರು ಬರ್ತಾರೆ. ಹೋ ಏನು ಪಾಪಣ್ಣ ಬಂದ್ಬಿಟ್ಟೆ, ಅಪರೂಪಕ್ಕೆ ನಿಮ್ಮ ಮದುವೆಗೆ ಬರೋಕ್ಕಾಗಿರಲಿಲ್ಲ, ಹುಷಾರಿರಲಿಲ್ಲ, ಹಾಗಾಗಿ ಬಂದು ಜೋಡಿಗಳನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಸತ್ಯನಾರಾಯಣ ಅವರೇ ಅಂತ ಹೇಳ್ತಾರೆ. ಹೋಗು ಜ್ಯೂಸ್ ತಗೊಂಬರೋಗು ಅಂತ ಹೇಳ್ತಾರೆ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ನನ್ನ ಮಗಳಿಗೂ ಮದುವೆ ಮಾಡೋಕ್ಕೆ ಅಂತ ನೋಡಿದ್ದೀನಪ್ಪ, ಆದರೂ ಸಮಾಧಾನ ಇಲ್ಲ, ಇನ್ನೂ ಬೇರೆಯವ್ರು ಬರ್ತಾರೇನೋ ಅಂತ ನೋಡ್ತಿದ್ದೀನಿ ಅಂತ ಹೇಳ್ತಾರೆ. ಆಗ ಸತ್ಯನಾರಾಯಣ ಅವರು ಪಾಪಣ್ಣಂಗೆ ಹೇಳ್ತಾರೆ, ಏನೇ ಆದರೂ ಓದಿರೋ ಹುಡುಗನಂತೂ ತರಬೇಡಿ ನೀವು, ಅವ್ರಿಗೆ ಸ್ವಲ್ಪ ತಾಳ್ಮೆ ಕಮ್ಮಿ, ಬುದ್ಧಿವಂತಿಕೆ ಇರಲ್ಲ ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಪ್ರೇಮನು ಕೂಡ, ಅದ್ಯಾಕೆ ಹೇಳ್ತೀರಾ, ನನ್ನ ಗಂಡ ದೊಡ್ಡ ಡಾಕ್ಟ್ರು, ಅವ್ರು ಎಷ್ಟು ಓದ್ಕೊಂಡಿದ್ದಾರೆ, ಎಷ್ಟು ತಾಳ್ಮೆ ಇದೆ, ಎಲ್ರಿಗೂ ಹೇಗೆ ಮಾತಾಡಿಸ್ಬೇಕು ಅನ್ನೋ ಎಲ್ಲ ಕೂಡ ಪರಿಜ್ಞಾನ ಇದೆ, ನೀವು ಓದಿರೋರ್ನೇ ತೊಗೊಬನ್ನಿ ಪಾಪಣ್ಣ ಅಂತ ಹೇಳ್ತಿರ್ತಾರೆ. ಹೌದೌದು, ಓದಿರೋರು ಕೂಡ ನಾವು ಬಿಟ್ಕೊಡಾಗಿಲ್ಲ, ಅವ್ರಿಗೆ ಇರುವಂತಹ ಸೌಜನ್ಯ ಬೇರೆ ಯಾರಿಗೂ ಇರಲ್ಲ, ಎಲ್ಲರೂ ಕೂಡ ಒಂದೇ ಥರ ಇರಲ್ಲ ಅಂತ ಹೇಳ್ತಾ ಇರ್ತಾರೆ. ಅದರಲ್ಲಿ ಸತ್ಯನಾರಾಯಣ ಅವರು ರಾಮ್ಗೆ ಅವಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾತಾಡ್ತಿರ್ತಾರೆ. ಒಳ್ಳೇದಾಗ್ಲಪ್ಪ, ಎಲ್ಲರೂ ಚೆನ್ನಾಗಿ ಖುಷಿಯಾಗಿರಿ, ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ. ನಾನು ಸ್ವಲ್ಪ ಹೊಲ್ದ ಕಡೆ ಹೋಗಬೇಕು, ಅಲ್ಲಿ ಕಳೆ ಕೀಳ್ತಿದ್ದಾರೆ ಸತ್ಯಣ್ಣ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಪಾಪಣ್ಣ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಎಲ್ಲರೂ ಮಾತಾಡ್ತಿರ್ತಾರೆ.
ಇನ್ನೊಂದು ಕಡೆ ಸತ್ಯನಾರಾಯಣ ಹಾಗೆ ಮತ್ತು ಅವ್ರ ಹೆಂಡತಿ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ನನಗೆ ಯಾಕೋ ಡೌಟ್ ಕಣೆ, ಪ್ರೇಮನ ಆ ಡಾಕ್ಟ್ರು ಚೆನ್ನಾಗಿ ನೋಡ್ಕೋತಿಲ್ಲ ಅಂತ ಅನಿಸುತ್ತೆ ಕಣೆ ಅಂತ ಹೇಳ್ತಿರ್ತಾರೆ. ಅಪ್ಪ ಒಂದು ನಿಮಿಷ ಈ ಮಾತನ್ನ ವಾಪಸ್ ತಗೊಳ್ಳಿ, ಅವ್ರಿಗೂ ಕೂಡ ಒಂದು ಹೆಸರಿಟ್ಟಿದ್ದಾರೆ ರಾಮ್ ಅಂತ ಆಯಿತಾ, ಅವ್ರನ್ನ ಯಾಕೆ ಅಳಿಯಂದ್ರು ಅಂತ ನೀವು ಒಪ್ಕೋತಾ ಇಲ್ಲ? ನೀವು ಇನ್ನೊಂದ್ಸಲ ಹೇಳಿದ್ದೀನಿ ಡಾಕ್ಟ್ರು ಅಂತ ಕರಿಬಿಡಿ ಅವ್ರನ್ನ, ಅವ್ರಿಗೂ ಕೂಡ ಒಂದು ಹೆಸರಿದೆ ರಾಮ್ ಅಂತ, ನೀವು ಅವ್ರನ್ನ ರಾಮ್ ಅಂತಲೇ ಕರಿಬೋದು. ನಂಗೆ ಈ ಥರ ಎಲ್ಲ ಕರೆದ್ರೆ ಇಷ್ಟ ಇರಲ್ಲ. ನಿಜವಾಗ್ಲೂ ಈ ಥರ ಎಲ್ಲ ನೀವು ಕರೆದು ಅವಮಾನ ಮಾಡೋದಿದ್ರೆ ನಾವು ಇಲ್ಲಿಂದ ಹೊರಟೋಗ್ತೀವಿ, ನಾವು ಇನ್ನು ಯಾವತ್ತೂ ಕೂಡ ಇಲ್ಲಿಗೆ ಬರೋದೇ ಇಲ್ಲ ನೋಡಿ ಅಂತ ಹೇಳ್ತಿರ್ತಾರೆ. ನಿಜವಾಗ್ಲೂ ನನ್ನ ಚೆನ್ನಾಗಿ ನೋಡ್ಕೊತಿದ್ದೀರಾ ಅಂತ ಕೇಳ್ತಾರೆ. ಹೌದು, ನನ್ನ ಚೆನ್ನಾಗೇ ನೋಡ್ಕೊತಿದ್ದಾರೆ, ಅವರು ಸ್ವಲ್ಪ ಬ್ಯುಸಿ ಇರ್ಬೋದು ಅಷ್ಟೇ, ಆದರೆ ಅವ್ರು ನನ್ನ ಚೆನ್ನಾಗೇ ನೋಡ್ಕೊತಿದ್ದಾರೆ, ಅದಕ್ಕಿಂತ ಇನ್ನೇನು ಬೇಕು, ಇದೇ ಲಾಸ್ಟಪ್ಪ, ಇನ್ನೊಂದ್ಸಲ ನಾನು ಹೊರ್ಟೋಗ್ಬಿಡ್ತೀವಿ ಮನೆಗೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ನಂತರ ಸ್ನೇಹ ರಾಮ್ಗೆ ಪದೇ ಪದೇ ಕಾಲ್ ಮಾಡ್ತಾನೆ ಇರ್ತಾರೆ. ಯಾಕೆ ಸ್ನೇಹ ಹಿಂಗೆ ಕಾಲ್ ಮಾಡ್ತಿದ್ಯಾ, ನಾಳೆ ಬರ್ತೀನಿ ಅಂತ ಹೇಳ್ತಾ ಇಲ್ವಾ? ರಾಮ್, ನೀನು ಇತ್ತೀಚೆಗೆ ನನ್ನ ಮೇಲೆ ಕನ್ಸನೇ ಇಲ್ಲ ಫ್ರೆಮ್, ನಾನು ಹೇಳಿದ ತಕ್ಷಣ ಹಾಗೆಲ್ಲ ಬರ್ತಿದೆ, ನೀನು ಅಲ್ಲಿ ಇರೋಷ್ಟು ನನಗೊಂಥರ ಇಲ್ಲಿ ಬೇಜಾರಾಗ್ತಿದೆ, ನನಗೆಷ್ಟು ಅವಮಾನ ಮಾಡಿದ್ಲು ಎಲ್ಲ ಮಾಡಿದಾಳೆ, ಅದನ್ನೆಲ್ಲ ನೆನೆಸ್ಕೊಂಡು ನೀನು ಅಲ್ಲೇ ಇದೆಯಾ, ಆದಷ್ಟು ಬೇಗ ಆ ಪ್ರೇಮನ ಬಗ್ಗೆ ನೀನು ಕಂಡುಹಿಡಿದು ಆದಷ್ಟು ಬೇಗ ನೀನು ನನ್ನ ಮದುವೆ ಆಗಬೇಕು ರಾಮ್, ಇಲ್ಲಾಂದರೆ ಸರಿ ಇರಲ್ಲ ಅಂತ ಹೇಳ್ತಿರ್ತಾರೆ. ಓ ಇವಳೇನಾ ಫೋನ್ ಮಾಡ್ತಿರೋದು ಅವಾಗ್ಲಿಂದ ನನ್ನ ಗಂಡಂಗೆ, ಮಾಡ್ತೀನಿ ಇರು ಸ್ನೇಹ ನಿನಗೆ ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ಸ್ನೇಹ ಹಾಸ್ಪಿಟಲ್ ಇರ್ಬೇಕು, ಆಸ್ಪತ್ರೆಯಲ್ಲಿ ಕೆಲಸ ಮಾಡೋ ಸುನಿಲ್ ಅವ್ರು ಬರ್ತಾನೆ. ಹಾಂ ಹೇಳಿ ಅಂತ ಕೇಳಿದಾಗ, ಮೇಡಮ್ ಇದೇ ಒಳ್ಳೆ ಟೈಮು, ರಾಮ್ ಸರ್ ಇವತ್ತು ಬಂದಿಲ್ಲ, ಅವ್ರಿಗೊಂದು ಇವತ್ತು ಆಪ್ರೇಷನ್ ಇತ್ತಲ್ಲ ನಾಳೆಗೆ, ಅದನ್ನು ಇವತ್ತೇ ಮಾಡಿ ಮುಗಿಸ್ಬಿಡೋಣ, ಅವ್ರ ಹತ್ರ ಹೇಗಾದರೂ ಮಾಡಿ ದುಡ್ಡನ್ನ ಇಸ್ಕೊಬಿಡೋಣ, ಅವ್ರಿಗೆ ಹೆಂಗಿದ್ರು ಫ್ರೀ ಮಾಡಬೇಕು ಅಂತ ಹೇಳಿದ್ರಲ್ವಾ ಅಂತ ಹೇಳ್ತಾರೆ. ಹಾಂ ಹೌದಲ್ಲ, ಗುಡ್ ಐಡಿಯಾ, ಆದಷ್ಟು ಬೇಗ ಹೋಗಿ ಹೇಳು ಅವ್ರಿಗೆ, ಒಳ್ಳೆ ಲಾಭ ಮಾಡ್ಕೊಳ್ಳೋಣ, ಈ ಆಸ್ಪತ್ರೆ ಕಟ್ಟಿರೋದೇ ಲಾಭ ಮಾಡ್ಕೊಳ್ಳೋಕ್ಕೆ, ಒಳ್ಳೆ ಕೆಲಸನೇ ಮಾಡಿದ್ಯಾ, ಹೋಗಿ ಅವ್ರ ಹತ್ರ ಹೇಳು ರಾಮ್ ಬರಲ್ಲ ಇವತ್ತು ಅಂತ ಹೇಳ್ಬಿಟ್ಟು ಆ ಸುನಿಲ ಕಳಿಸ್ತಾರೆ. ಇವಳು ಯಾಕೆ ನನಗೆ ಪದೇ ಪದೇ ಕಾಲ್ ಮಾಡ್ತಿದ್ರಲ್ಲ, ನನಗೆ ರಾಮ್ ಬಂದಿಲ್ಲ ಅನ್ನೋದೊಂದು ತಲೆನೋವು, ಇವಳು ಬೇರೆ ಫೋನ್ ಮಾಡ್ತಾನೆ ಇದ್ದಾಳೆ, ಫೋನ್ ಯಾಕೆ ಮಾಡ್ತಾನೆ ಇದ್ದಾಳ ಕಟ್ ಮಾಡಿದ್ರು ಅಂತ ಹೇಳ್ತಾರೆ. ಆಗ ಏಯ್ ಯಾಕೆ ಫೋನ್ ಕಟ್ ಮಾಡ್ತಿದ್ಯಾ, ಏ ಫೋನ್ ಕಟ್ ಮಾಡಿದ್ರೆ ಅರ್ಥ ಮಾಡ್ಕೋಬೇಕು ಬ್ಯುಸಿ ಇದ್ದೀನಿ ಅಂತ, ನಿನ್ನ ಹತ್ರ ಏನೇ ಮಾತು, ಯಾಕೆ ಹೆಂಗೈತೆ ಮೈಗೆ, ನನ್ನ ಗಂಡಂಗೆ ಯಾಕೆ ಪದೇ ಪದೇ ಫೋನ್ ಮಾಡ್ತಿದ್ಯಾ, ಏನು ನಿನ್ನ ಗಂಡ ಆಗೋಂಥ ಮುಂಚೆ ಅವನು ನನ್ನ ಬಾಯ್ ಫ್ರೆಂಡ್, ನೀನು ಯಾವಾಗ ಹೆಂಗಾದರೂ ಇರ್ಬೋದು, ಇವಾಗ ಅವ್ನು ನನ್ನ ಗಂಡ, ನೀನು ಅವನಿಗೆ ಫೋನ್ ಮಾಡಿ ಪದೇ ಪದೇ ಈ ಥರ ಹಿಂಸೆ ಮಾಡ್ತಿದ್ರೆ ಸರಿ ಇರಲ್ಲ, ಯಾಕೆ ಮನೆಗೆ ಬಂದು ಕೊಟ್ಟಿದ್ದು ಸಾಕಾಗ್ಲಿಲ್ವಾ ಅಂತ ಹೇಳ್ತಾರೆ. ಏನೇ ಏನು ಮಾಡ್ತಿದ್ಯಾ, ಏನು ಮಾಡ್ತೀಯಾ ಅಂತ ಅಂದರೆ, ನೀನು ಹೀಗೆ ಪದೇ ಪದೇ ಫೋನ್ ಮಾಡ್ತಾಯಿದ್ರೆ ಆಸ್ಪತ್ರೆಗೆ ಬಂದು ನಿನಗೆ ಕಪಾಲಕ್ಕೆ ನಾಲ್ಕು ಬಾರಿಸ್ತೀನಿ ಎಲ್ಲರ ಎದುರುಗಡೆ, ಹುಷಾರು ಗೊತ್ತಾಯ್ತಾ, ನಿನ್ನ ಪಾಡಿಗೆ ನೀನು ಇರೋದನ್ನ ಕಲ್ತ್ಕೋ, ಇಲ್ಲ ಅಂತ ಅಂದರೆ ಸರಿ ಇರಲ್ಲ, ನನ್ನ ಗಂಡ ನನ್ನ ವಿಷಯಕ್ಕೆ ಬಂದರೆ ಅಂತ ಹೇಳ್ಬಿಟ್ಟು ವಾರ್ನ್ ಮಾಡ್ತಾರೆ. ಇನ್ನೊಂದು ಕಡೆ ಸತ್ಯನಾರಾಯಣ ಅವರು ಒಳ್ಳೆ ಭರ್ಜರಿ ಊಟ ಮಾಡಿಬಿಟ್ಟು ಎಲ್ಲರನ್ನೂ ಕೂಡ ಕೂರಿಸಿರ್ತಾರೆ. ಆಗ ಪ್ರೇಮ ಎಲ್ಲರೂ ಕೂತ್ಕೊಳ್ಳಿ, ನಾನು ಊಟ ಬಡಿಸ್ತೀನಿ. ಅಯ್ಯೋ ಅಯ್ಯೋ ಇಲ್ಲಮ್ಮ, ನೀವು ನನ್ನ ಮನೆ ಅತಿಥಿಗಳು, ನಾನು ನಿಮಗೆ ಊಟ ಬಡಿಸ್ತೀನಿ, ನೀವೆಲ್ಲರೂ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಗಂಡ ಹೆಂಡತಿ ಇಬ್ಬರು ನಾಲ್ಕು ಜನನ ಕೂರಿಸ್ತಾರೆ. ಆಗ ಮಹಾದೇವ, ಹಾ ಅತ್ತೆ ಏನು ಗಮ್ ಅಂತಿದೆ, ಏನೇನೋ ಮಾಡಿರಂಗಿದೆ, ಏನು ನಾನ್ ವೆಜ್ಜಾ, ಮತ್ತೆ ನಿಮ್ಮನ್ನೆಲ್ಲ ಕರೆಸ್ಬಿಟ್ಟು ವೆಜ್ ಮಾಡೋಕ್ಕಾಗುತ್ತಾ ಅಳಿ ಅಂದರೆ, ಎಲ್ಲನೂ ಮಾಡಿದ್ದೀನಿ, ಕಬಾಬು, ಮಟನ್ ಬಿರಿಯಾನಿ, ಎಗ್ ಬಿರಿಯಾನಿ ಎಲ್ಲವೂ ಕೂಡ ಮಾಡಿದ್ದೀನಿ. ತುಂಬ ಅಚ್ಚುಕಟ್ಟಾಗಿ ನೀವು ಊಟ ಮಾಡಿದ್ರೆ ಹೊಟ್ಟೆ ತುಂಬ ನನಗೆ ಅದೇ ಖುಷಿಯಾಗುತ್ತೆ ಅಂತ ಹೇಳ್ತಾರೆ. ಓ ಹೌದಾ, ಸರಿ ಸರಿ, ಸೂಪರ್ ಇದೆ ಅನಿಸುತ್ತೆ, ಹಾಕಿ ಹಾಕಿ ಎಲ್ಲನೂ ಅಂತ ಹೇಳ್ತಾರೆ. ಫಸ್ಟಿಗೆ ಕಬಾಬು ಎಲ್ಲ ಕೂಡ ಆಡ್ತಾರೆ. ಹೌದು, ಈ ನನಗಂತೂ ಮನೇಲಿ ಸೊಪ್ಪು ಸದೆ ತಿಂದು ತಿಂದು ನಾಲಿಗೆ ಜಂಡಿಡ್ದೋಗೈತೆ ಮಾವ, ಇವತ್ತೊಂದು ಚೆನ್ನಾಗಿ ಊಟ ಮಾಡ್ಬಿಡ್ತೀನಿ ನಾನ್ ವೆಜ್ಜಾ ಅಂತ ಹೇಳ್ತಿರ್ತಾರೆ. ಆಗ ಕಾವಿಗೆ ಏನಪ್ಪ ಇದು ಹೆಂಗೆ ಮಾತಾಡ್ತಿದ್ದಾನೆ, ಏನು ನಮ್ಗೆ ಉಳಿಸ್ತಾನೋ ಇಲ್ವೋ ಅಂತ ಅನ್ಕೊತಿರ್ತಾರೆ. ಅಯ್ಯೋ ಅತ್ತೆ, ನಾನು ನಾನ್ ವೆಜ್ ಅಂದರೆ ನಾಚ್ಕೊಳ್ಳೋದೇ ಇಲ್ಲ, ಚೆನ್ನಾಗಿ ಹೊಟ್ಟೆ ತುಂಬ ಕೇಳಿ ಇನ್ನೂ ಹಾಕಿಸ್ಕೊಂಡು ತಿಂದ್ಬಿಡ್ತೀನಿ, ಹಾಕಿ ಅತ್ತೆ ಅಂತ ಹೇಳ್ಬಿಡ್ತಿರ್ತಾರೆ. ಆಗ ಕಬಾಬ್ನ ಫಸ್ಟ್ ಹಾಕ್ತಾರೆ. ಓ ಅತ್ತೆ, ಕಬಾಬ್ ಸೂಪರಾಗಿ ಮಾಡಿದ್ದೀರಾ ಅಂತ ಹೇಳ್ತಾರೆ. ಕಾವ್ಯ ಕಬಾಬ್ನ ಯಾಕೆ ತಿಂತಾರೆ ಗೊತ್ತಾ, ಯಾಕೆ ಅಂತ ಕೇಳಿದಾಗ ಬಾಯೆಲ್ಲ ಜಡ್ಡಿಡ್ತಾ ಇರುತ್ತಲ್ಲ, ಅದು ಜಗ್ದು ಜಗ್ದು ತಿಂದಾಗ ರಸ ಎಲ್ಲ ಒಳಗಡೆ ಹೋಗುತ್ತೆ, ಹಾಗಾಗಿ ಇನ್ನು ಮುಂದೆ ಬಹಳ ಊಟ ಮಾಡ್ಬೋದು ಚೆನ್ನಾಗಿ ಅಂತ ಹೇಳ್ತಾರೆ. ಹಂಗೆ ತಿಂದರೆ ಮಾಡಿದವ್ರಿಗೂ ಒಂಥರ ತೃಪ್ತಿ ಅಂತ ಹೇಳ್ತಿರ್ತಾರೆ. ಅಯ್ಯೋ ಮಾವ, ಕಬಾಬ್ ಖಾಲಿ ಆಯಿತು, ಇನ್ನೊಂದು ಸ್ವಲ್ಪ ಬೇಕಾಳಿ ಅಂದರೆ ತಗೊಳ್ಳಿ ತಿನ್ನಿ ತಿನ್ನಿ ಅಂತ ಹೇಳ್ಬಿಟ್ಟು ತಂದು ಸುರಿತಾರೆ. ಅಯ್ಯೋ ಏನಪ್ಪ ಇವನು ಬಕಾಸುರ ಥರ ಹಿಂಗೆ ತಿಂತಾ ಇದ್ದಾನಲ್ಲ, ಹಬ್ಬ ಮೂಳೆನ ಸರಿಯಾಗಿ ಒಡೆದೇ ಇಲ್ಲ ಕಣ್ಮಾಮ, ನೋಡಿ ನಾನು ಮೂಳೆನ ಹೇಗೆ ತಿಂದು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಮಹಾದೇವ ಕೋಳಿನ ಕಬಾಬ್ನ ಹಾಗೆ ಇಟ್ಕೊಂಡು ತುಂಬ ಪಸಂದಾಗಿ ಮಾಡಿದ್ದೀರಾ ಅತ್ತೆ, ನನಗಂತೂ ಭಾರಿ ಖುಷಿ ಆಯಿತು ಅಂತ ಹೇಳ್ಬಿಟ್ಟು, ಎಲೆ ಖಾಲಿ ಆಯಿತು ಮಾವ, ಸ್ವಲ್ಪ ಬಿರಿಯಾನಿ ಹಾಕಿ ಅಂತ ಹೇಳ್ತಾರೆ. ಆಗ ಬಿರಿಯಾನಿನ ಹಾಕ್ತಾರೆ. ಏನೇ ಆದರೂ ಅತ್ತೆ, ನಿಮ್ಮ ಮಗಳು ಏನು ಅಲ್ಲೇ ಎಲ್ಲ ಬಿಟ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ಆಗ ಕಾವ್ಯ ತೊಡೆನ ಹಾಗೆ ಇಳಿಸಿ, ಅಯ್ಯೋ ಕಾಲು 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 ಅಂತ ಹೇಳ್ತಾರೆ. ಏನು ಕಾಲು ಪೀಸ್ ಬೇಕಾಳಿ ಅಂದರೆ ತಗೊಳ್ಳಿ ತಗೊಳ್ಳಿ ತಿನ್ನಿ ಅಂತ ಹೇಳ್ಬಿಟ್ಟು ತೊಗೊಬಂದು ಹಾಕ್ತಾಳೆ. ಇಲ್ಲ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಇನ್ನೇನು ಬೇಕು ಅಂತ ಕೇಳಿದಾಗ, ರೀ ಇನ್ನೊಂದು ಸ್ವಲ್ಪ ಬೇಕೇನೋ ಹಾಕ್ಕೊಡ್ರಿ ಅಂತ ಹೇಳ್ತಾರೆ. ಆಗ ರಾಮ್ ಹೊಟ್ಟೆ ತುಂಬ ಊಟ ಮಾಡಪ್ಪ, ನಾಚ್ಕೋಬೇಡಿ ಅಂತ ಹೇಳ್ತಾರೆ. ಆಗ ಮಾವ ನಾನು ಫಸ್ಟು ಇದೇ ಥರ ನಾಚ್ಕೋತಾ ಇದ್ದೆ, ಇವಾಗ ಇವಾಗ ರೂಢಿ ಆಗೋಗಿದೆ ಅಂತ ಹೇಳ್ತಾರೆ. ಏನು ಕಾಡು ರಾಕ್ಷಸಿ ಊಟ ಮಾಡೋಕ್ಕೂ ಬಿಡಲ್ವಲ್ಲೇ ಅಂತ ಹೇಳ್ತಿರ್ತಾರೆ. ಏನು ನನ್ನ ಕಾಡು ರಾಕ್ಷಸಿ ಅಂತ ಇದೆಯಾ, ಅಯ್ಯೋ ನೀನು ಊಟ ಮಾಡೋದನ್ನು ನೋಡಿ ನನಗಂತೂ ಸುಸ್ತಾಗೋಯ್ತಪ್ಪ, ಯಾಕಮ್ಮ ಕಾವ್ಯ ಹಂಗೆ ಇಟ್ಕೊಂಡಿದ್ಯಾ ಅಂತ ಹೇಳ್ತಾರೆ. ಸಾಕಮ್ಮ, ಅಯ್ಯೋ ರಸಮ್ ಇದೆ ಕಣೆ ಹಾಕಿಸ್ಕೊಳ್ಳಿ ಅಂತ ಹೇಳ್ತಾರೆ. ಏನು ರಸಮ್ ಇದೆಯಾ, ಅಯ್ಯೋ ತರ್ತಾ ಬರತ್ತಲ್ಲಿ ನಾನು ಕುಡಿಬೇಕು ಅಂತ ಸೊರ್ರ ಸೊರ್ರ ಅಂತ ಕುಡಿತಾರೆ. ಏನು ಹಿಂಗೆ ಕುಡಿಯೋದ ರಸಮ್ಮ, ಹಾಂ ಮತ್ತೆ ಹಿಂಗೆ ಕುಡಿದ್ರೇ ಒಳ್ಳೆ ಟೇಸ್ಟ್ ಬರೋದು, ನಿನ್ನ ಥರ ಇನ್ನೇನು ಮೆತ್ತು ಕುಡಿತಾರ ಅಂತ ಹೇಳ್ತಾರೆ. ಅಯ್ಯೋ ದೇವ, ಇವನ್ ಫಜೀತಿ ನನಗಂತೂ ಬೇಡಪ್ಪ ಅಂತ ಹೇಳ್ತಿರ್ತಾರೆ. ಇದಿಷ್ಟು ಇವತ್ತಿನ ಕತೆ. ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.